ಇಪ್ಪತ್ತೆರಡು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ತಾಯ್ನಾಡಿಗೆ ಮರಳಿದ ಹಾಸನ ಜಿಲ್ಲೆಯ ಹವಲ್ದಾರ್ ಎಚ್ಆರ್ ರಮೇಶ್ ಅವರಿಗೆ ಡೈರಿ ವೃತ್ತದಲ್ಲಿ ಭಾವನಾತ್ಮಕ ಸ್ವಾಗತ ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ಮಾಜಿ ಸೈನಿಕರ ಸಂಘ ಮತ್ತು ಊರಿನ ಜನರು ಒಟ್ಟಾಗಿ ಪಟಾಕಿ ಸಿಡಿಸಿ, ಹೂವಿನ ಮಾಲೆಯಿಂದ ಸತ್ಕರಿಸಿ, ಮೈಸೂರು ಪೇಟೆ ತೊಡಿಸಿ ಓಪನ್ ಜೀಪ್ ಮೆರವಣಿಗೆಯಲ್ಲಿ ಗೌರವಿಸಿದರು. ರಮೇಶ್ ಅವರು ಆಪರೇಷನ್ ಸಿಂಧೂರ್ನಲ್ಲಿ ಪಾಲ್ಗೊಂಡು ಪಾಕಿಸ್ತಾನಿ ವಿಮಾನ ಹಾಗೂ ಡ್ರೋನ್ಗಳನ್ನು ಹೊಡೆದುರುಳಿಸಿದ ಶೌರ್ಯದ ಕಥೆಯನ್ನು ಹೆಮ್ಮೆಯಿಂದ ನೆನಪಿಸಿಕೊಂಡರು. ಜಮ್ಮು ಕಾಶ್ಮೀರದ ಕಠಿಣ ಪರಿಸ್ಥಿತಿಗಳಲ್ಲಿ ಸೇವೆ ಸಲ್ಲಿಸಿದ ಅನುಭವವನ್ನು ಹಂಚಿಕೊಂಡ ಅವರು, ದೇಶ ರಕ್ಷಣೆಗೆ ಕೊಡುಗೆ ನೀಡಲು ಸಿಕ್ಕ ಅವಕಾಶ ಸಂತೋಷದಾಯಕ, ಯೋಧನೆಂದು ಕರೆಯಲ್ಪಡುವುದು ಹೆಮ್ಮೆಯ ವಿಷಯ ಎಂದರು. ನಿವೃತ್ತಿಯ ಬಳಿಕ ರಮೇಶ್ ಸಮಾಜ ಸೇವೆಯ ಮೂಲಕ ಜನರಿಗೆ ಕೊಡುಗೆ ನೀಡಲು ತೀರ್ಮಾನಿಸಿದ್ದಾರೆ. ಇಲ್ಲಿಯವರೆಗೂ ದೇಶ ಸೇವೆ, ಇನ್ನು ಮುಂದೆ ಜನಸೇವೆ ಎಂದು ಘೋಷಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಎಎಸ್ ಪ್ರದೀಪ್ ಸಾಗರ್, ಕಾರ್ಯದರ್ಶಿ ಡಿಇ ಸ್ವಾಮಿ ಸೇರಿದಂತೆ ಅನೇಕ ಮಾಜಿ ಸೈನಿಕರು ಭಾಗವಹಿಸಿದ್ದರು. ರಮೇಶ್ ಅವರ ದೇಶಭಕ್ತಿಯ ಸೇವೆಯನ್ನು ಗುರುತಿಸಿ ಹಾಸನ ಜನತೆ ತೋರಿದ ಗೌರವ ಎಲ್ಲರ ಮನಸ್ಸನ್ನು ಮುಟ್ಟಿತು.
ತುಂಬಾ ತುಂಬಾ ಧನ್ಯವಾದ. ನನ್ನ ಹೆಸರು ಹವಲ್ದಾರ್ ರಮೇಶ್ ಎಚ್ ಆರ್ ಅಂತ. Five zero one Air Defence Missile Regimental ನಾನು ಇಪ್ಪತ್ತೆರಡು ವರ್ಷ ಸರ್ವಿಸ್ ಮಾಡಿ ಮತ್ತೆ ನಮ್ಮ ತಾಯ್ನಾಡಾದಂಥ ಹಾಸನ ಜಿಲ್ಲೆಗೆ ವಾಪಸ್ ಬಂದಿದ್ದೀನಿ. ಆ, ತುಂಬಾ ಖುಷಿ ಆಗ್ತಿದೆ ನಿಮ್ಮೆಲ್ಲರೂ ನೋಡಿ. ಯಾಕಂದ್ರೆ ನಮ್ಮ ಮಾಜಿ ಸೈನಿಕರು ಆಗಲಿ, ಮತ್ತೆ ನಮ್ಮ ಊರಿನ ಜನಸ್ಥರು, ಮತ್ತೆ ಬಿ ಟಿ ಕೊಪ್ಪಲು ಗ್ರಾಮಸ್ಥರು ಎಲ್ಲ ಬಂದು ನನಗೆ ತುಂಬಾ ಅಂದ್ರೆ ತುಂಬಾ ಅಂತ ತುಂಬಾ ಸಂತೋಷ ಆಗಿದೆ ನನಗೆ ನೋಡಿ. ಆ, ಇದೇ ತರ ಎಲ್ರಿಗೂ ಈ ತರ ಮಾಡ್ಬೇಕು ಯಾರ್ಯಾರು, ಮತ್ತೆ ಮುಂದಿನ ಯಾರೇ ಒಬ್ರು ಆರ್ಮಿಗೆ ಸೇರ್ಬೇಕಂತ ಖುಷಿ ಬರ್ಬೇಕು, ಮತ್ತೆ ಆರ್ಮಿ ಬಗ್ಗೆ ಏನು ಅಂತ ಗೊತ್ತಾಗ್ಬೇಕಂದ್ರೆ ಈ ತರ ಎಲ್ಲರಿಗೂ ಮಾಡ್ಬೇಕು. ಅದು ನನ್ನ ಅಭಿಪ್ರಾಯ.
ಎಷ್ಟು ವರ್ಷ ಸರ್ವಿಸ್ ಆಗಿದೆ?
ಸರ್, ನಮ್ದು ಇಪ್ಪತ್ತೆರಡು ವರ್ಷ ಮಾಡಿ ಬರ್ತಾ ಇದ್ದೀನಿ.
ಇಪ್ಪತ್ತೆರಡು ಸರ್ವಿಸ್ ಅಲ್ಲಿ ಯಾವ್ದೋ ಮರೆಯ ಮರೆ ಮರೆಯದಂತ ಒಂದು ಘಟನೆ ಯಾವ್ದಾರ ಇದೆಯಾ?
ಘಟನೆ ಸರ್, ಈಗ ನಾವು ಜೆ ಅಂಡ್ ಕೆಲೆಲ್ಲ ಮಾಡಿದೀವಿ ಸರ್ವಿಸು. ಜಮ್ಮು ಕಾಶ್ಮೀರದಲ್ಲ ಎಲ್ಲ ಕೇಳಿರ್ತಾರೆ ಪ್ರಾಬ್ಲಮ್ ಏನಿರುತ್ತೆ ಅಂತ. ತುಂಬಾ ಕಠಿಣ ಆದಂತ ಸ್ಥಿತಿಯಲ್ಲಿ ಇದ್ಬಿಟ್ಟು ಸರ್ವಿಸ್ ಮಾಡಿದೀವಿ. ಮತ್ತೆ ಅದರಲ್ಲಿ ಒಂದು ಖುಷಿ ಅಂದ್ರೆ, ನಾನು ರಿಟೈರ್ಡ್ ಆಗೋದು ಒಂದು ತಿಂಗಳಿದ್ದಂಗೆ ಆಪರೇಷನ್ ಆಫ್ ಸಿಂಧೂರಲ್ಲೂ ನಾನು ಪಾರ್ಟಿಸಿಪೇಟ್ ಮಾಡಿ ಬಂದಿದ್ದೀನಿ. ನಮ್ದು ಒಂದು ಮಿಸೈಲ್ ಇಂದಾಗಿ ನಾವು ಅದು ಪ್ರ- ಪ್ರಯುಕ್ತವಾಗಿ ಅಲ್ಲಿ ನಾವು ಲಾಂಚ್ ಮಾಡಿದ್ವಿ. ಪಾಕಿಸ್ತಾನ್ ಫ್ಲೈಟು ಮತ್ತೆ ಡ್ರೋನ್ ಎಲ್ಲ ಬೀಳ್ಸಿದೀವಿ. ಅದೊಂದು ಹೆಮ್ಮೆ ಇದೆ ನನಗೆ. ಬರೋ ಟೈಮಲ್ಲಿ ನನಗೆ ಇದೊಂದು ಆಪರ್ಚುನಿಟಿ ಸಿಕ್ತು ಅಂತ ತುಂಬಾ ಖುಷಿ ಆಗಿದೆ.
ಮುಂದೆ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದೀರಾ ಮುಂದಿನ ಜೀವನ?
ಮುಂದೆ ಸರ್, ಇವಾಗ ಆ, ನಾವು ಸಮಾಜ ಸೇವೆ ಮಾಡ್ಬೇಕು, ಎಲ್ಲರ ಎಲ್ಲರಿಗೂ ಒಳ್ಳೇದ್ ಮಾಡ್ಬೇಕು. ಮತ್ತೆ ಮುಂದೆ ನಾವು ಈಗ ಹೆಂಗೆ ದೇಶ ಸೇವೆ ಮಾಡಿ ಬಂದಿದೀವಿ, ಮುಂದೆನೂ ಜನ ಸೇವೆ ಮಾಡ್ಬೇಕಂತ ತುಂಬಾ ಆಸೆ ಇದೆ. ಅದನ್ನ ನಾನು ಪಕ್ಕ ಮಾಡ್ತೀನಿ ಸರ್, ಖಂಡಿತ.
ಓಕೆ ಸರ್, ಒಳ್ಳೆದಾಗಲಿ.